ನನ್ನ ಮನೆ ಹತ್ರ ಎಲ್ಲ ಸಿಗುತ್ತೆ ಗೈಸ್. ತುಂಬ ದೂರ ಹೋಗ್ಬೇಕು, ಶಾಪಿಂಗ್ ಆಗಿರಲಿ, ತಿನ್ನೋದಕ್ಕಾಗಿರಲಿ, ಎಲ್ಲವೂ ತುಂಬ ಪಕ್ಕದಲ್ಲೇ ಇದೆ. ಹಾಗಾಗಿ ನಾನು ಎಲ್ಲ ಕಡೆ ಸುತ್ತಾ ಇರ್ತೀನಿ, ಚೆನ್ನಾಗಿ ತಿಂತಾ ಇರ್ತೀನಿ, ಓಡಾಡ್ತಾ ಇರ್ತೀನಿ. ಈಗ ಸ್ವಲ್ಪ ಕೆಲಸ.
ನೋಡಿ, ಶಾಪಿಂಗ್ ಮಾಡಿದ ತೆಗಿತಾಳೆ. ಸಖತ್ತಾಗಿದೆ ಗೈಸ್, ನೀವು ಟ್ರೈ ಮಾಡಿ ಬನ್ನಿ.
ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಇವಾಗತ್ತು ಈ ಪಲ್ಯನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಇವಾಗ ಇದನ್ನ ತೊಳೆದಿದ್ದೀನಿ. ಸರಿ ಆಯ್ತು. ಈ ಪತ್ತಾಡಿಕಾಯಿಂದ ಅವ್ರಿಕಾಯಿ ಬರ್ತಾವಲ್ಲ, ಆ ಥರನ ಅದು ಬೇರೆದು ಬೇ?
ಇದು ಹಿಟ್ಟ ಹಾಕಿರ್ತೇವಲ್ಲ.
ಹಾಂ. ವ್ಲಾಗಲ್ಲಿ ನಾನು ಹೋಗ್ತಾ ಇರೋದು ಜುಡಿಯೋಗೆ ಹೋಗ್ತಾ ಇದ್ದೀನಿ. ಯಾಕಂತಂದರೆ ಮೊನ್ನೆ ಇಲ್ಲಿ ಮಾಲ್ ಆಫ್ ಏಷ್ಯಾಗೆ ಹೋದಾಗ ನನ್ನ ಕಲೆಕ್ಷನ್ಸ್ ಅಷ್ಟೊಂದಾಗಿ ಏನು ಸಿಗಲಿಲ್ಲ. ಹಾಗಾಗಿ ಇವತ್ತು ಹೋಗಿ ನೋಡೋಣ, ಅಲ್ಲಿ ಬಟ್ಟೆಗಳು ನೋಡಬೇಕು, ಮ್ಯಾಕ್ಸು, ಟ್ರೆಂಡ್ಸು, ಆಮೇಲೆ ಜುಡಿಯೋ, ಮೂರಕ್ಕೂ ಹೋಗ್ತೀನಿ. ಮೂರಕ್ಕೆ ಹೋಗಿ ಇವತ್ತು ಬಟ್ಟೆ ಪರ್ಚೇಸ್ ಮಾಡ್ಕೊಂಡು ಬರೋದೆ. ಬರ್ತಿದ್ದಾಳೆ, ನಾನು ಒಂಜಿಬ್ರು ಹೋಗ್ತಾ ಇದ್ವಿ. ಇವಾಗ ಟೈಮ್ ಆಲ್ರೆಡಿ 5:30 ಆಗಿರಬೇಕು, ಈವ್ನಿಂಗ್ 5:30 ಆಗಿದೆ. ಇವಾಗ ಹೋಗೋಣ, ಬೇಗ ಹೋಗಿ ಬೇಗ ಬರೋಣ. ಓಕೆ, ಬನ್ನಿ. ಇವಾಗ ಓಡ್ಸೋಕೆ ನಂಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಬಾ, ಬ್ಯಾಕ್ ಕವರ್ ಕೊಡಿ. ಬಾಯ್. ಅವನು ಪಾಪ, ಅವ್ರದ್ದು ಬಟ್ಟೆ ಪ್ರಾಬ್ಲಮ್ ಆಗಿರ್ಬೇಕು. ಅವ ಬರ್ಮಂದ್ರ ಜೀನ್ಸ್ ಹಾಕೊಂಡ್ಬಂದಿದ್ರೆ ಕರೆಕ್ಟ್ ಬೇಡಪ್ಪ. ಆದ್ರೆ ಇವತ್ತು ಅವನು ಇವತ್ತು ಬೆಣ್ಣೆ ದೋಸೆ.
ಹಾ? ಹಾ.
ದಾವಣಗೆರೆ ಬೆಣ್ಣೆ ದೋಸೆ ಹೋಗೋಣ.
ತಿನ್ನೋಣ.
ಓಕೆ.
ಹಾ.
ಸೊ ಗೈಸ್, ನಮ್ಮ ನಾನು ಹೇಳದ್ನಲ್ಲ ನಿಮಗೆ, ಎಲ್ಲಿದೆ ದಾವಣಗೆರೆ?
ಹಾ.
ದಾವಣಗೆರೆ ಎಸ್.
ಬೆಣ್ಣೆ ದೋಸೆ.
ಹೋಗು. ಅಂಜು.
ದೋಸೆ ತಿನ್ನಕ್ ಬಂದಿದೀವಿ ಗೈಸ್. ಇಲ್ಲೇನೋ ದೋಸೆ ಚೆನ್ನಾಗಿರುತ್ತಂತೆ.
ಟೇಸ್ಟ್ ಸಕ್ಕತ್ತಾಗಿ, ತುಂಬಾನೇ ಚೆನ್ನಾಗಿರುತ್ತೆ ಇಲ್ಲಿ. ನಮ್ಮ ಮನೆ ಹತ್ರನೇ ಇರೋದ್ರಿಂದ ಇನ್ನೊಂದು ಏನಪ್ಪಾ ಅಡ್ವಾಂಟೇಜ್ ಅಂತಂದ್ರೆ, ನಮ್ಮ ಮನೆ ಹತ್ರ ಎಲ್ಲ ಸಿಗುತ್ತೆ ಗೈಸ್. ತುಂಬಾ ದೂರ ಹೋಗ್ಬೇಕು, ಶಾಪಿಂಗ್ ಆಗಿರ್ಲಿ ತಿನ್ನೋದಕ್ಕಾಗಿರ್ಲಿ ಎಲ್ಲವೂ ತುಂಬ ಪಕ್ಕದಲ್ಲೇ ಇದೆ. ಹಾಗಾಗಿ ನಾನು ಎಲ್ಲಾ ಕಡೆ ಸುತ್ತಾ ಇರ್ತೀನಿ, ಚೆನ್ನಾಗಿ ತಿಂತಾ ಇರ್ತೀನಿ, ಓಡಾಡ್ತಾ ಇರ್ತೀನಿ. ಈಗ ಸ್ವಲ್ಪ ಕೆಲಸ ಮುಗಿಸ್ತಾ, ಬೇಗನೆ ಕೆಲಸ ಮುಗೀತು. ವರ್ಕ್ ಬೇಗ 5:30ಗೆ ಮುಗ್ದೋಯ್ತು ನಂದು.
ನಿದ್ದೆನೆ ಮುಗಿಸ್ಕೊಂಡ್ಲು.
ಸ್ವಲ್ಪ ಮತ್ತೆ ಸ್ವಲ್ಪ ಹೊತ್ತು ನಿದ್ದೆ. 5:30 ಮನೆಯಿಂದ ಬಿಟ್ಟ 4 ಓ ಕ್ಲಾಕಿಗೆಲ್ಲ ಕೆಲಸ ಮುಗೀತು. ಸೊ 4ರಿಂದ 5ವರೆಗೂ ನಿದ್ದೆ ಮಾಡಿದೆ. ಇವಾಗ ಜಸ್ಟ್ ಹಸಿವು ಆಯ್ತು ಅಂತ ದೋಸೆ ತಿನ್ನಕ್ಕೆ ಬಂದಿದ್ದೀನಿ. ಈವ್ನಿಂಗ್ ಆದ್ರೆ ನಮ್ದು ಒಂಥರ ಆಚೆ ಓಡ್ ಬರೋದು. ಚೆನ್ನಾಗಿ ಸರ್ವ್ ಮಾಡ್ತಾಳೆ ಗೈಸ್,
ಸರ್ವಿಂಗ್ ಮಾಡ್ತಾಳೆ.
ನೋಡಿ, ಬೆಣ್ಣೆ ದೋಸೆ ಬಂತು. ಬೆಣ್ಣೆ ದೋಸೆನ ತಿನ್ನೋಣ. ಅವಳು ಆನಿಯನ್ ಯಾವ್ದದು ಈರುಳ್ಳಿ ಬೆಣ್ಣೆ ದೋಸೆನೂ ಹೇಳಿದಾಳೆ. ಅವಳು ಬರೋ ನೋಡಿ. ಹಾ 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 ಆಕ್ಚುಲಾಗಿ ಬೆಣ್ಣೆ ದೋಸೆ ತಿನ್ನೋದಕ್ಕೆ ದಾವಣಗೆರೆಗೆ ಹೋಗ್ಬೇಕಂತೇನಿಲ್ಲ, ಬೆಂಗಳೂರಲ್ಲಿ ಅದು ಕೂಡ ಫೆಸಿಲಿಟೀಸ್ ಇದೆ. ಇವರು ದಾವಣಗೆರೆ ಅವರೇನೆ. ಸೊ ಇಲ್ಲಿ ಹೋಟ್ಲ್ ಮಾಡ್ಕೊಂಡಿರೋದು. ಸಕ್ಕತ್ತಾಗಿದೆ. ತುಂಬಾ ವೆರೈಟೀಸ್ ದೋಸೆ ಇದೆ ಅಲ್ಲಿ. ಮೆನು ಒಂದು more than 20 to 30 plus dosas ಇದೆ. ಚೆನ್ನಾಗಿದೆ ಗೈಸ್, ನೀವು ಬರ್ಬೋದು, ನೀವು ತಿನ್ಬೋದು. ಇದು ಎಲ್ಲಿ ಅಂತಂದ್ರೆ ಈ ದೊಡ್ಡ ಬೊಮ್ಮಸಂದ್ರ ಮತ್ತೆ ವಿದ್ಯಾರಣ್ಯಪುರ ಸೆಂಟ್ರಲ್ ಇದೆ ಇದು.
ಸಖತ್ತಾಗಿದೆ ಗೈಸ್, ನೀವು ಟ್ರೈ ಮಾಡಿ ಬನ್ನಿ, ತುಂಬಾ ಚೆನ್ನಾಗಿದೆ.
ಇದೀವಿ ತಲೆನೋವಲ್ಲ, ಫಸ್ಟ್ ಕಾಫಿ ಕುಡ್ಕೊಂಡು ಹೋಗ್ಬಿಡೋದು. ಟು ಕಾಫಿ, ಹಾ ಚಾಕ್ಲೇಟ್ ಅವ್ರು ಏನಿಲ್ಲ, ಇದು chocolate two coffee one cake roll chocolate flavour.
ಹಾ, ತಗೊಳ್ಳಿ madam.
Thank you ma'am.
So guys, just ನಾವು ಅಲ್ಲಿ ದೋಸೆ ತಿಂದು ಇಲ್ಲಿ ಚಾಯ್ ಹೋಗ್ಸಲ್ಲಿ ಚಾಯ್ ಕುಡಿಯೋಕೆ ಬಂದಿದ್ದೀನಿ. ಪಕ್ಕಕ್ಕೆ ಇವಳಿಗೆ ಇದು, ಇದು ಇವಳಿಗೆ, ನನಗೆ ಇದೊಂದಾದ್ರೆ ಸಾಕು.
ಹೆಂಗ್ ಕೊಟ್ಟಾನೆ ಬೇವ್ ಹೆಂಗ್ ಸಿಗೋದಿಲ್ಲ.
ಹಾ.
ಸಾರಿ.
ಹೆಂಗಿದೆ ಅಂಜು?
ನೈಸ್, ಚೆನ್ನಾಗಿದೆ. ನೀನು ಮಾಡ್ದಂಗೆ ಐತೆ ಸೇಮ್, ನೀನು ಮಾಡ್ದಂಗೆ ಕಾಫಿನೇ ಐತೆ ಸೇಮ್.
ಸೇಮ್ ಇದೆಯಾ ಕೇಕು?
ಕೇಕ್ ಚೆನ್ನಾಗಿದೆ, ಒಳಗಡೆ ಎಲ್ಲ ಕ್ರೀಮ್ ಕ್ರೀಮ್ ಹಾಕೊಂಡು ಚೆನ್ನಾಗಿದೆ. ಚೆನ್ನಾಗಿದೆ.
ನೆಕ್ಸ್ಟ್ ಹೋಗ್ತಾ ಇರೋದು ಜುಡಿಯೋ.
ಜುಡಿಯೋ ಹೋಗ್ತಾ ಇದೀವಿ ಗೈಸ್, ಚಲೋ.
ಬನ್ನಿ ಗೈಸ್, ವಿಡಿಯೋಗೆ.
ಅಲ್ಲಿ ಮುಂದೆ ಇದ್ರಲ್ಲಿ ಹೋಗೋಕೆ ತಗೋ.
ಒಂದು ನಿಮಿಷ ಹೋಗ್ಕೊತೀನಿ ನೋಡಿ, ಪ್ಯಾಕಿಂಗ್ ಮಾಡಿದ್ರ ತೆಗಿತಾಳೆ.
ಸೊ ಗೈಸ್, ಡ್ರೆಸ್ ತಗೊಂಡೆ. ಎಲ್ಲೋಗಿದ್ದೆ? ಕಾಯಿ ಪಲ್ಯ ಮಾಡೋದು ಹೆಂಗಮ್ಮ?
ಅದನ್ನ ಕುದಿಸಿ ಬಸಿ.
ಕುದಿಸಿ ಬಸಿಬೇಕಾ?
ಹಸಿ ಇದ್ರ ಕುಕ್ಕರ್ ಹಾಕಿ ಎರಡು ಸೀಟಿ ಅದನ್ನ.
ಹಾ.
ಹಸಿ ಮೆಣಸಿನ್ಕಾಯಿ, ಹಸಿ ಕೊತ್ತಂಬರಿ, ಜೀರಿಗೆ ಹಾಕಿ ರುಬ್ಕೋ ಅದನ್ನ.
ಹಸಿ ಕೊತ್ತಂಬರಿ, ಜೀರಿಗೆ, ಮೆಣಸಿನ್ಕಾಯಿ.
ಹಾಕಿ ರುಬ್ಕೊಂಡ ಅದನ್ನ ಬಸಿಟೆಲ್ಲ.
ಹಾ.
ಅದಕ್ಕೆ ಹಾಕಿ ಕುಡ್ಸ, ಟಮಟೆ ಹಣ್ಣು ಹಾಕ.
ಉಳ್ಳಾಗಡ್ಡಿ ಹಾಕ್ಬೇಕು.
ಉಳ್ಳಾಗಡ್ಡಿ ಹಾಕ.
ಹ್ಮ್.
ಆಮೇಲೆ ಒಂದು ಎಣ್ಣೆ ಒಗ್ಗರಣೆ ಕೊಟ್ಟು ಇಳಿಸ್ಬಿಡೋದು.
ಅಷ್ಟ?
ಅಷ್ಟ.
ಕೊಬ್ಬರಿ ಅದು ಹಾಕ್ಬಾರ್ದ?
ಆ?
ಕೊಬ್ಬರಿ ಅದು ಹಾಕ್ಬಾರ್ದು?
ಕೊಬ್ಬರಿ ಹಾಕಿದ್ರೆ ನಡಿತೈತೆ, ಅದಕ್ಕಿಂತ ಚಲೋ ಆಕೈತಿ.
ಆತು.
ನಾ ಕೊಬ್ಬರಿ ಎಲ್ಲ ಹಾಕಿ ಕೊಬ್ಬರಿ ಇದಾಗ ಮೆಣಸಿನ್ಕಾಯಿದಾಗ ರುಬ್ತೀನಿ.
ಹಾ.
ಅದೆಲ್ಲ ಕುಡಿಸಿ ತೆಳಗಿನ ಎಲ್ಲ ಒಗ್ಗರಣೆ ಕೊಡೋದು ಅದು.
ಸರಿ ಆಯ್ತು. ಅವ್ರಿಗೆ ಬರ್ತಾವಲ್ಲ ಆ ಥರನ ಅದು ಬೇರೆದು ಬೇ?
ಈ ಪತ್ತಾಡಿ.
ಇದು ಹಿಟ್ಲ ಹಾಕಿರ್ತೇವಲ್ಲ, ಅವು ಹಾಳಿ ಮೇಲೆ ಅದು ಚಲೋ ಆಕೈತಿ, ಇದು ಚಲೋ ಆಕೈತಿ.
ಹಾಂ, ಅಲ್ಲ, ಇದು ಪತ್ತಾಡಿ ಅಂತ ಕರೀತಾರಲ್ಲ, ಪತ್ತಾಡಿ ಇದು ಅವ್ರಿಕಾಯಿ ಅಂತಾರಲ್ಲ, ಅದೇ ಥರನ ಇದು ಬೇರೆ?
ಇದು ಬೇರೆ, ಇದು ಪತ್ತಾಡಿ ಅಂದ್ರೆ ಇದು ಬೇರೆ ಇದು.
ಪತ್ತಾಡಿ. ಹಾಗೆ ಇವತ್ತು ನಮ್ಮ ಅಜ್ಜಿ ಹೇಳ್ಕೊಟ್ಟಿರುವಂಥ ಪತ್ತಾಡಿಕಾಯಿ ಪಲ್ಯ ಹಾಗೂ ಅಕ್ಕಿ ದೋಸೆ ಮಾಡ್ತಾ ಇದ್ದೀನಿ. ಸೊ ಅದನ್ನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮಗೂ ಕೂಡ. ಇದೇ ಪತ್ತಾಡಿಕಾಯಿ ಅಂತ ಹೇಳ್ತಾರೆ, ಅವರೆಕಾಯಿ ಎಲ್ಲ ಇದು ಪತ್ತಾಡಿಕಾಯಿ. ಇದು ಕಾರವಾರ ಮತ್ತು ಹಳಿಯಾಳ್, ದಾಂಡೇಲಿ ಆ ಸೈಡ್ ಇದನ್ನ ಜಾಸ್ತಿ ಬಳಸ್ತಾರೆ. ಮತ್ತು ಇದನ್ನು ಮನೆ ಹಿತ್ತಲಲ್ಲೇ ಬೆಳೆಯೋದು, ಚೆನ್ನಾಗಿರುತ್ತೆ ಇದು. ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಇವಾಗತ್ತು ಈ ಪಲ್ಯನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಇವಾಗ ಇದನ್ನ ತೊಳೆದಿದ್ದೀನಿ. ಇವಾಗ ಇದನ್ನು ಇದು ಚೆನ್ನಾಗಿ ಕುದಿಸ್ಕೊಬೇಕು. ಇವಾಗ ಇದು ಕುದಿಸ್ಕೊಂಡಾದ್ಮೇಲೆ ಇದಕ್ಕೆ ಒಗ್ಗರಣೆ ಮಾಡ್ಕೊಬೇಕು. ಸೊ ಇದು ಚೆನ್ನಾಗಿ ಕುದೀತಾ ಇರಲಿ. ಅದಕ್ಕೆ ಇವಾಗ ಆನಿಯನ್ನು ಇದರಲ್ಲಿ ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋದಕ್ಕಂತ ಸ್ವಲ್ಪ ಹಸಿ ಕೊಬ್ಬರಿ ಕಾಯಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು 4 ಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ತೊಗೊಂಡಿದ್ದೀನಿ. ಇದನ್ನೇ ಮಿಕ್ಸಿಲೇ ರುಬ್ಕೋಬೇಕು. ಒಗ್ಗರಣೆಗೆ 2 ಆನಿಯನ್ನ ತೊಗೊಂಡಿದ್ದೀನಿ, ಒಂದು ಟೊಮೆಟೊನ ತೊಗೊಂಡಿದ್ದೀನಿ. ಇಲ್ಲಿ ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಒಗ್ಗರಣೆ ಕೊಡೋಣ. ಇದು ಕಾದಿದೆ. ಸೊ ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕೊಳ್ಳೋಣ. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಕುಕಿಂಗ್ ಆಯಿಲ್ನ ಹಾಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಕಾಯ್ತಾ ಇರಲಿ. ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆನ ಕೂಡ ಹಾಕೊಳ್ತೀನಿ. ಸ್ವಲ್ಪ ಸಾಸಿವೆ ಹಾಕೊಳ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆ. ಇದಾಗಿ 2 ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸಾಸಿವೆ, ಜೀರಿಗೆ ಎಲ್ಲ ಆಗಿದೆ. ಇವಾಗ ಇದಕ್ಕೆ ಹಾಕೊಳ್ತೀನಿ. ಇದಕ್ಕೆ 2 ಆನಿಯನ್ನ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಳ್ತಾ ಇದ್ದೀನಿ. ಸೊ ಇದು ಆನಿಯನ್ ಫ್ರೈ ಆಗ್ತಾ ಇರಲಿ. ಅಲ್ಲಿವರೆಗೂ ಏನು ನಾವು ಮಸಾಲೆ ರುಬ್ಬೋದಕ್ಕಂತ ತಗೊಂಡಿದ್ದೀನೋ ಅದಕ್ಕೆ ಒಗ್ಗರಣೆಗೆ. ಸೊ ಆಲ್ರೆಡಿ ಇದನ್ನ ಬೇಯಿಸಿ ನೀರನ್ನ ಬಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಬಸಿಬೇಕು ಅದನ್ನ. ಸೊ ಈ ರೀತಿ ಇರುತ್ತೆ ಕಾಳು. ಇವಾಗ ಇದನ್ನ ರುಬ್ಕೊಳ್ಳೋದಕ್ಕೆ ಇದೆಲ್ಲ ಐಟಮ್ಸ್ ತಗೊಂಡಿದ್ದೀನಿ. ಇದನ್ನ ರುಬ್ಕೊಂಡು ಬರ್ತೀನಿ.
ಇದ್ದೀನಿ. ಅರಿಶಿಣದ ಪೌಡರ್ ಹಾಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಟೊಮೆಟೊ ಹಾಕೊಳ್ತೀನಿ. ಹಾಂ ಮಮ್ಮಿ. ಹಾಂ, ಇದು ನೋಡಿ, ಹೀಗೆ ಚೆನ್ನಾಗಿ ಇದು ಟೊಮೆಟೊ ಅಷ್ಟೇ. ಈಗ ಎಲ್ಲ ಇದೆಲ್ಲ ಹಾಕೋಷ್ಟ್ರಲ್ಲಿ ಅದು ಬೇಗನೆ ಬೆಂದೋಗ್ಬಿಡುತ್ತೆ. ಒಂದು 10ರಿಂದ ಒಂದು 20 ಸೆಕೆಂಡ್ವರೆಗೂ ಇದನ್ನ ಚೆನ್ನಾಗಿ ಹೀಗೆ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದು ಇಷ್ಟ ಆದಮೇಲೆ ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ, ಇದನ್ನು ಹಾಕೊಳ್ಳೋಣ. ಬಾ. ಇದಕ್ಕೆ ನೀವು ಕೊಬ್ಬರಿ ಆಪ್ಷನಲ್ ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂತಂದರೆ ಇದೇ ರೀತಿ ಇಷ್ಟೇ ಮಾಡಿದ್ರೆ ಆಯ್ತಿದ್ದು. ಒಂದ್ಸರಿ ಇದನ್ನು ನಿಮಗೂ ಏನಾದರೂ ಈ ಪತ್ತಾಡಿ ಕಾಯಿ ಸಿಕ್ಕಿದ್ರೆ ಒಂದ್ಸರಿ ಇದನ್ನು ಮಾಡಿ ಹೇಗೆ ಬಂದಿದೆ ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಸೊ ಇದನ್ನು ಒಂದು ನಿಮಿಷ ಇದನ್ನ ಹಾಗೆ ಬಿಡೋಣ. ಇದರಲ್ಲಿ ಚೆನ್ನಾಗಿದು ಎಲ್ಲ ಮಸಾಲೆ ಎಲ್ಲ ಹೀರ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕಿದು. ಹಸಿ ವಾಸನೆ ಅಂದರೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕಿರೋದ್ರಿಂದ ಹಸಿ ವಾಸನೆ ಚೆನ್ನಾಗಿ ಹೋಗಬೇಕು. ಅಲ್ಲಿವರೆಗೂ ಹಾಗೆ ಬಿಡ್ತೀನಿ. ಇದಕ್ಕೆ ಸ್ವಲ್ಪ ಎಲ್ಲ ಥರದ ಮಸಾಲ, ಯಾವುದೆಲ್ಲ ಮಸಾಲೆಗಳಿರುತ್ತೆ ನಿಮ್ಮ ಮನೇಲಿ ಎಲ್ಲನೂ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಬಿಡಿ. ಇದೆ ಅಂತಲ್ಲ, ಎಲ್ಲನೂ ಚೂರು ಚೂರು ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ನಾನು ಸ್ವಲ್ಪ ಗರಂ ಮಸಾಲ ಹಾಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ತಾ ಇಲ್ಲ, ಸ್ವಲ್ಪ ಸ್ವಲ್ಪನೇ. ಇದು ಧನಿಯಾ ಪೌಡ್ರ್ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕೊಂಡ್ಬಿಡೋಣ. ಸ್ವಲ್ಪ ಇಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ನಾವು ಏನು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದೀವಿ ಪತ್ತಾಡಿಕಾಯಿ, ಸೊ ಇದನ್ನು ಇವಾಗ ಇದಕ್ಕೆ ಹಾಕೊಳ್ತೀನಿ. ಹಾಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಓಕೆ. ಇವಾಗ ಇದಕ್ಕೆ ನಾವು ಇದರಲ್ಲಿ ರುಬ್ಬಿಟ್ಕೊಂಡಿದ್ದೀವಲ್ಲ ಆಲ್ರೆಡಿ ಇದನ್ನು, ಇದರಲ್ಲೇ ಸ್ವಲ್ಪ ನೀರನ್ನ ಹಾಕಿ ಬಿಸಿ ಮಾಡೋಕೆ ಇಡ್ತೀನಿ ಅದನ್ನ ಚೆನ್ನಾಗಿ. ಇಷ್ಟೇ, ಜಾಸ್ತಿ ನೀರೇನು ಹಾಕ್ತಲ್ಲ. ಇದು ಪಲ್ಯ, ಇದನ್ನು ತಿನ್ನೋದೇ ಇದೇ ರೀತಿನೇ ತಿನ್ಬೇಕು ಇದನ್ನು. ಇದು ದೋಸೆಗೆ, ಚಪಾತಿ, ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಇದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನು ಅಕ್ಕಿ ಹಿಟ್ಟಲ್ಲಿ ನಾನು ದೋಸೆನ ಮಾಡ್ತಾ ಇದ್ದೀನಿ. ಸೊ ಇದೊಂದು 2 ನಿಮಿಷ ಚೆನ್ನಾಗಿ ಬೇಯಲಿ, ಆಮೇಲೆ ನಾನು ಇಲ್ಲಿ ದೋಸೆನ ಮಾಡ್ಕೊತೀನಿ. ಆಮೇಲೆ ಇದು ಯಾವ ರೀತಿ ಬಂದಿದೆ ಅನ್ನೋದನ್ನ ಕೂಡ ನಮ್ಮ ಡ್ಯಾಡಿ ಹತ್ರ ಟೇಸ್ಟ್ ಮಾಡೋಕೆ ಕೊಟ್ಟು ಹೇಗೆ ಬಂದಿದೆ ಅನ್ನೋದನ್ನ ಕೂಡ ಹೇಳ್ತೀನಿ. ಬಾಯ್.
ಸೊ ಹಾಗೆ ಕೆಲಸ ಇತ್ತು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡಲೇ ಇಲ್ಲ. ಡ್ಯಾಡಿಗೆ ಊಟ ಎಲ್ಲ ಹಾಕ್ಕೊಟ್ಟೆ, ಬಟ್ ನಾನು ಹೇಗಿದೆ ಏನು ಎತ್ತ ಅಂತ ಏನೂ ಕೇಳಲಿಲ್ಲ, ಸುಮ್ಮನೆ ಆಗೋದೆ. ಹಾಗೆಯೇ ಚೋಟು ಫುಡ್ ಕೂಡ ಖಾಲಿಯಾಗಿತ್ತು ಅಂತ ಹೇಳಿ ನಾನು ಅದ್ರದ್ದು ಫುಡ್ ತೊಗೊಂಬರೋಣ ಅಂತ ಹೋಗಿದ್ದೆ. ಸೊ ಏನೆಲ್ಲ ಬೇಕು ಅನ್ನೋದನ್ನ ಕೂಡ ತೊಗೊಂಬಂದೆ.
ಇದು ಮನೇಲಿ ಡ್ಯಾಡಿ ತೊಗೊಂಬಂದಿರ್ಬೇಕು ಅನ್ಸುತ್ತೆ, ಕ್ಯಾಲ್ಸಿಯಂ ಬೋನು ಇದು. ಇದೆಯಾ?
New York apartment design sensibility, but with a Jason Wadhwani stamp on it.
ಹಾ, ಬೈಲಿ ಹೊಯ್ ಬಾರ ಇಲ್ಲಿ. ಚೋಟಿ ಹಿಂಗ್ ಮಾಡ್ತಾರ ಚೋಟಿ ಇದನ್ನ ಹೊಸ ಇವಾಗ ತಾನೇ ತಗೊಂಬಂದ್ನಲ್ಲ.
Hey, this is Jason Wadhwani from Jason Wadhwani Design.
ಏನದು? ಏನ್ ಮಾಡ್ದೆ ಅದನ್ನ ನೀನು?
We are at Lodha World Towers, and welcome to the duplex that I just completed.
ತಗೊಂಬಾ ಅದನ್ನ, ತಗೋಬಾ ಬಾಲ್, ತಗೊಂಬಾ ತಗೊಂಬಾ. ನೀ ಬಾರಿಸ್ಬೇಕಿರು, ನಿನಗೆ ಬಾರಿಸ್ತೀನಿ ಒಂದೆರಡು.
I think the three main factors.
ಸೊ ಈ ಒಂದು ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.